ಮುಚ್ಚ ಬಾಯಿ ಮುಚ್ಚು. ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ಅಳ್ತಾ ಇದೆಯಾ ನೀನು? ಹಾಂ, ಅಲ್ಲೇ ನೀನು ಎಚ್ಚರವಾಗಿದ್ದಿದ್ರೆ ಅವ್ನು ಬಂದು ಮಗುನ ಎತ್ಕೊಂಡು ಹೋಗೋದೇನಿತ್ತು? ನಿದ್ದೆ ಹೋಗ್ತೀಯ ನಿದ್ದೆ, ಇನ್ನು ಮೇಲೆ ನಿದ್ದೋಗು, ನಮ್ಮ ಮುದಿಗೆ ನಿದ್ದೋಗು.
ಏಯ್, ಏನ ಮಾಡೋದು? ಹಾಂ, ಹೋಗ ಅವ್ನು ಎಡ್ ತದಕ್ಬಿಟ್ಟು ಮಗುನ ಕಿತ್ಕೊಂಬರ್ಬೇಕು.
ಅಷ್ಟೇ ಅಷ್ಟೇ, ಎಡ್ ತದಕ್ಬೇಕು ಸರಿಯಾಗಿ, ತದಕ್ಬಿಟ್ಟು ಮಗುನ ಕಿತ್ಕೊಂಬರ್ಬೇಕು.
ಬೆಳಗ್ಗೆನೆ ಹೋಗಿ ಯಾವ ಏನು ತಿಳ್ಕೊಂಡ ಎರಡು ತದಕ್ಬಿಟ್ಟು ಮಗುನ ಎತ್ಕೊಂಬರ್ಬೇಕು.
ನೀವೆಲ್ಲರೂ ಅಷ್ಟೊತ್ತು ಬಾಯಿ ಮುಚ್ಕೊಂಡಿದ್ರೆ ಸರಿನಪ್ಪ. ನನ್ನ ಮೊಮ್ಮಗಳು ನಿರ್ಧಾರ ಮಾಡೋದು. ಹ್ಞೂ, ನಮ್ಮ ಮನೆಗೆ ಕಷ್ಟ ಆಗಲಿ ಸುಖ ಆಗಲಿ ಅವಳೇ ಬಾಯಿ ಬಿಟ್ಟು ಹೇಳ್ಬೇಕು. ಅವಳು ಹೇಳಿದ್ರೇನೆ ಮುಂದರಿಯೋಕ್ಕಾಗೋದು. ಏನಮ್ಮ ಮಾಡೋದು ಕಾರುಣ್ಯ? ಹೇಳಮ್ಮ ನೀನು. ಅವಳೇನು ಹೇಳ್ತಾಳಮ್ಮ? ನಮ್ಮ ಮನೆಗೆ ಏನೇನು ಹೇಳಿದ್ರು ಅವಳೇ ಅಪ್ಪ ಹೇಳೋದು, ನಾವು ಅವಳನ್ನೇ ನಂಬ್ಕೊಂಡಿರೋದು. ಏಯ್, ಅಷ್ಟು ದೊಡ್ಡ ಯಜಮಾನಿ ಆಗ್ಬಿಟ್ಟಿದ್ಯೇನು ನೀನು? ಬೇಕಾ ವದ್ದ ನಿಂಕ?
ಒಳೆನೂ ಬೇಡ ಪಾತನೂ ಬೇಡ. ಓ ಪಾಪ ನೀನ
ಏನಕ್ಕೆ ಬಂದಿರೋದಿಲ್ಕ?
ನಮ್ಮನೆ ತಾತನ ನಾವೇ ನೋಡಕ ಏನು ಪತ್ತು ಮನೆಯವರು ಬಂದ ನೋಡ್ತಾರೆ.
ಬೀಳ್ತವೇಟ್ ನಿಂಗೆ?
ಏತು ಇಲ್ಲ, ಎದುರು ಏತು ಇಲ್ಲ.
ಎದುರು ಜವಾಬ್ ಮಾತಾಡ್ತಾ ಇದೆಯೇನಾ?
ಎಂತದಿಲ್ಲ ಕಲೀರು ಪಾಪ. ಅಂಗಡಿ ಹೋಗಿ ನೀನೇ ಹೇಳು, ಏನ್ ಮಾಡಕಂತ ಹೇಳು ಇವಾಗ. ನದ ಪತಾತ ನಮ್ಮ ಪಪ್ಪ ಹೇಳ್ತಾಳೆ ಕೇಳು.
ಹೇಳ, ಏನ ಮಾಡೋದು ಇವಾಗ? ಅವ್ನ ಬಿಟ್ಟು ಮಗು ಎತ್ಕೊಂಬರೋದೇನಾ?
ಅಯ್ಯೋ, ಹಂಗೆಲ್ಲ ಮಾಡೋಕ್ಕಾಗ್ತದೇನಪ್ಪ? ಹಂಗೆಲ್ಲ ಮಾಡೋಕ್ಕಾಗ್ತದಾ?
ಮತ್ತೆ ಇನ್ನೇನು ಮಾಡೋದಂತ?
ಏನೋ ಒಂದು ವ್ಯವಸ್ಥೆ ಮಾಡ್ಬೇಕಷ್ಟೇ. ಅದೇ ಏನು ವ್ಯವಸ್ಥೆ ಅಂತ ಹೇಳಿದ್ರಲ್ಲಪ್ಪ, ನಮಗೂ ಅರ್ಥ ಆಗೋದು. ಏನೋ ಒಂದು ವ್ಯವಸ್ಥೆ ಅಂದರೆ ಏನು ವ್ಯವಸ್ಥೆ? ಏನೋ ಅವನು ನೈಸ್ ಮಾಡಿ ಮಗುನ ಎತ್ಕೊಂಡ್ ಬರ್ಬೇಕು. ಹ್ಞೂ, ಬಲು ಕೊಟ್ಟು ಬಿಡ್ತಾನೆ ಮಗುನ ನೈಸ್ ಮಾಡಿ. ನೀನು ವರ್ಷದ ಬಾಯಿ ಮುಚ್ಕೊಂಡಿರು. ಲೇ ನೀ ಮಾತಾಡೆ, ಲೇ ಕಾರುಣ್ಯ ಮಾತಾಡ್ ನೀನು. ಓಹೋ, ಅವಳಿಗೆ ಬಲೆ ತಿಳಿತೈತೆ. ಎಳೆ ಮಗು ಏನು ತಿಳಿತದ ನೀನು ನೋಡು ಸುಬತ್ತೆ. ನೀನಿನ ಎಳೆ ಮಗು. ಹ್ಞೂ, ಅವಳ ಮುಂದೆ ನೀನಿನ ಎಳೆ ಮಗು. ನೀನು ವರ್ಷ ತಿರು, ಅವಳು ಹೇಳ್ತಾಳೆ ಕರೆಕ್ಟ್ಗ. ಕಾರುಣ್ಯ, ಹಾವು ಸಾಯ್ಕೊಡ್ದು ಕೋಳು ಮುರಿಕೊಡ್ದು ಹಂಗೆ ಹೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ಸುಮ್ಮನೆ ಇದ್ಬಿಡು. ಮಾತಾಡಮ್ಮ.
ಏನ್ ಮಾತಾಡೋದು ತಾಮಚಮ್ಮ?
ಏನೋ ಬಂದಿದೆಯಲ್ಲ ಪಟಾಕಿ, ಅದೇನೋ ಒಂದು ತೀರ್ಮಾನ ಮಾಡ್ಬಿಡು.
ಹ್ಞೂ ಪಾಪ, ಸಿಮನ ಮರೆತು ನಾನಿವತ್ತು. ಹ್ಞೂ, ಈ ದದಳ ನದಳನೇ ಬೇಡ. ದುಬ್ಬಿ ತಂತಾಳ ತಳಿ ಒಯ್ಯಕ್ಕೋ.
ಆಯ್ತಮ್ಮ, ಅದೇನೋ ಹೇಳು.
ತಾಮಶಮ್ಮ, ನಾನು ಏನ್ ಹೇಳಿದ್ರು ನೀನು ಒಪ್ಕೋಬೇಕು ತುಬ್ಬಮ್ಮ. ತಾಮಶಮ್ಮ ಇಬ್ರುನು.
ಹ್ಞೂ ಆಯ್ತಮ್ಮ.
ದುಬ್ಬಿ ಅವಳ ಗಂಡನ ಮನೆಕ ಓಲಿ. ಹ್ಮ್, ಅವಳ ಗಂಡ ಜೊತೆ ಮಗು ಜೊತೆ ಆರಾಮಾಗಿ ಇಬ್ರು. ದುಬ್ಬಿ, ಇವಾಗ ಮಗು ಎಲ್ಲೈತ ನೀನ್ ಅಲ್ಲಿ ಗೊತ್ತೋದು ಆತಾ?
ಅದೇಂಗಾತೈತೆ, ನಾನು ಮದುವೆ ಆಗಿದ್ದೀನಲ್ಲ.
ದುಬ್ಬಿ, ನೀನ್ ಇಲ್ಲ ಇತ್ತೇ ಇಲ್ಲ, ನಿನ್ ಮಗು ಹತ್ತಿರಕ್ಕೆ ಹೋಗ್ತೀಯ?
ನಂಗೆ ನನ್ನ ಮಗು ಬೇಕು. ನನ್ನ ಮಗು ಎಲ್ಲದೆ ನಾನು ಅಲ್ಲೇ ಇರ್ತೀನಿ.
ನೋದ ನಜಪ್ಪ ತಾತ, ನೋದಾ?
ಸುಬ್ಬಮ್ಮ, ಏನ್ ನೀನ?
ಆಗ್ಬೋದು ಆಗ್ಬೋದು. ಹ್ಞೂ, ಅವಳ ಗಂಡತಕ್ಕೆ ಹೋಗ್ಲಿ ಬಿಡಮ್ಮ, ಮಗು ಎಲ್ಲದ ಅಲ್ಲೇ ಇಟ್ಕೊಂಡ್ಲಿ. ಹ್ಞೂ, ಆಗ್ಬೋದು ಆಗ್ಬೋದು. ನನ್ನ ಕತೆ ಹೆಂಗೋ ಆತದ, ಏನು ಮಾಡೋಕ್ಕಾಗ್ತದ? ನಾನು ಮೂರ್ಖ ನಾನು ಹೋಗಿ ಸೇರ್ಕೊಂತೀನಿ. ಎಂತ ಮಾತು ಹೇಳ್ಬಿಟ್ಟೆ ಸುಬ್ಬಿ? ನಾನು ಬರ್ತೀನಿ, ನೀನು ಎತ್ತೋತಿಯ ನಿನ್ನಿಂದ ನಾನು ಬರ್ತೀನಿ. ನೀನು ಇಲ್ಲಿರಲ್ಲ ಅಂತಂದ್ರೆ ನಾನು ಇರಲ್ಲಮ್ಮ, ನನ್ನ ಕೈಲಿ ಆಗಲ್ಲ ಇವ್ರ ಹತ್ರ ಹೇಗಕ್ಕ. ಅದ್ಯಾಕತ್ಗೆ ಹಂಗಂತ ಇದೆಯಾ? ಅಯ್ಯೋ, ನೀನು ಇರೋದಕ್ಕೆ ಏನೋ ಹಂಗೆ ನಂಗೆ ಶಕ್ತಿ ಇದ್ದಂಗೆ. ಹ್ಞೂ, ನೀನು ಹೋಗ್ಬಿಟ್ರೆ ನೀನು ಹೋಗ್ಬಿಟ್ರೆ ಹೆಂಗೆ? ಎಲ್ಲಕ್ಕೂ ಹೋಗಂಗಿಲ್ಲ. ಏನೋ ಮಗಳ ಮನೆಗೆ ಹೋಗ್ಬೇಕನ್ನಿಸ್ತಾ ಹೋಗಿ ಒಂದು ದಿವಸ ಎರಡು ದಿವಸ ಇದ್ಬಿಟ್ಟು ಬಾ. ಇಲ್ಲ ಅಂತಂದ್ರೆ ಹೋಗಲ್ಲ ಅಂತಂದ್ರೆ ಆರಾಮಾಗಿ ಇಲ್ಲೇ ಇದ್ಬಿಡು, ನೀನು ಹೋಗಂಗೆ ಇಲ್ಲ. ಹಂಗಾದ್ರೆ ನಾನು ನಮ್ಮೂರ್ಗೆ ಹೋಗೋದು ಬೇಡ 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 ಬೇಡಮ್ಮ. ನಿಮ್ಮ ಅಣ್ಣು ನಿನ್ನ ತಮ್ಮನು ಒಪ್ಕೊಂಡಿದ್ರು ನಾನು ನೀನೆಲ್ಲ ಬೇರೆ ಮನೆ ಮಾಡ್ಕೊಂಡು ನೆಮ್ಮದಿಗೆ ಇರೋಣ. ನನ್ನ ಕೈಲಿ ಆಗಲ್ಲಮ್ಮ ಇವ್ರ ಹತ್ರ ಹೇಗಕ್ಕ. ಏನೋ ನಂಗೆ ಒಂದು ಬಲ ಇದ್ದಂಗಿದ್ಯಾ ನೀನು, ಆನೆ ಬಲ ಇದ್ದಂಗೆ. ನಿನ್ನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಇವಾಗ ಅದೇ ಯಾರೋ ನಾನು ವಾರ್ಗಿತ್ತಿನ ಯಾರೋ ಇದ್ದಿದ್ರೆ ಮನೆಗೆ ಇರ್ತಾರಿಲ್ಲ ಒಂದು ಆಳು. ಹಾಂ, ನೀ ಎತ್ತು ಹೋಗೋದು ಬೇಕಾಗಿಲ್ಲ. ಇವಾಗ ನೀವೇನೋ ನಿಮ್ಮ ಜೀವನಗಳೆಲ್ಲ ಸರಿ ಮಾಡ್ಕೊಂತ ಇದ್ದೀರಾ, ನನ್ನ ಜೀವನ
ನಾಗಪ್ಪ ದಾದ, ನಿನ್ ಜೀವನ ತಡಿ ಒತ್ತದ ನಚ್ಚು ತಡ್ಕ ಹಂಗೆ. ಹ್ಞೂ ದುಬ್ಬಿ, ತಣ್ಣಿ ನಿಚ್ಚು ಆಯ್ತಲ್ಲ.
ನನ್ನ ಗಂಡ ಯಾರೋ ಬೈತಾನೇನೋ ಅಂತ ದಿಗ್ಲು. ಬೈದು ಹೊಡೆದ್ರೆ ನಾನು ಏನೇ ಮಾಡ್ಲಿ ಕಾರುಣ್ಯ, ಎಲ್ಲಿಗೆ ಹೋಗ್ಲಿ?
ಅಯ್ಯೋ ಪಾಪ, ಅಂತವನ ಅಲ್ಲ ಯಪ್ಪನು ಒಳ್ಳೆಯವನು. ಹ್ಞೂ, ಮಗು ಎಕ್ಕೊಳೋರೆ ನಿಮ್ ಬಚ್ಚಿ ಅಂತ ಎಕ್ಕೊನೋ ಇರೋದು. ಬೆಳಗ್ಗೆ ನಮ್ಮ ಇಳಿ ಪಾಚಪ್ಪನ ತಾತನು, ನಮ್ಮ ಅಪ್ಪನು, ಅವಳೆ ನಿಮ್ಮ ಅಮ್ಮನು ಎಲ್ಲರೂ ಓಡಿ ಹೋಯ್ತ ಬಿತ್ತಿತ ಬಡಿ ಪಾಪ.
ಆಯ್ತಮ್ಮ, ಆಯ್ತಾಯ್ತು, ಕಾರಾಗೆ ಹೋಗಿ ಬಿಟ್ಬಿಟ್ಟು ಬರ್ತೀರಿ. ಸರಿ.
ತಡನ ಗುಬ್ಬಿ.
ಹ್ಞೂ ಸರಿ ಆಯಿತು. ಅದಕ್ಕೆ ಹಂಗಾರೆ ನಾನು ನಮ್ಮೂರ್ಗೆ ಹೋಗೋದು ಬೇಡ? ಏ ಕೇಳಿದ್ನೆ, ಎಷ್ಟೊತ್ತಿ ಕೇಳ್ತಾ ಇದೀಯಾ? ಬೇಡ ಬೇಡ ಅಂದ್ರೆ ಬೇಡ, ಇಲ್ಲೇ ಇರ್ಬೇಕು ನೀನು. ಹ್ಞೂ ಅದಕ್ಕೆ ಸರಿ ಅತ್ತಿಗೆ ಆಯಿತು.
ನಾಚಪ್ಪ ತಾತ, ಚಡಿ ಒತ್ತದ ನಚ್ಚು ತಡ್ಕೊ. ಹ್ಞೂ, ಚಿಚ್ಚಳಮ್ಮಜ್ಜಿ ಬತ್ತಲೆ ಮಾತಾಡ್ತಲೆ, ನೀನು ಅಲ್ಲಿ ತೋದು ಮಾತಾಡು, ಅಲ್ಲೇ ಇಡು, ಇಲ್ಲಿಗೂ ಬಾ, ಎಲ್ಲ ಆಯ್ತು ಆಯ್ತು, ಏನು ಮರಕ ಅಲ್ಲ. ಹ್ಞೂ, ದುಬ್ಬಿ ಅವಳು ಮನೆಗ ಹೋಲಿ, ಅವಳು ಗಂಡ ಜೊತೆಗೆ ಇಲ್ಲಿ, ಮಗು ಜೊತೆಗ ಇಲ್ಲಿ ಆತಾ?
ನನ್ನ ಕಂದನ ಎಷ್ಟು ಚೆನ್ನಾಗಿ ತೀರ್ಮಾನ ಹೇಳ್ಬಿಡ್ತಮ್ಮ, ಬಂಗಾರ ಇದು.
ಪಾಪ, ನಾನು ಹೇಳಿದ್ದು ತಡೀತಾನೆ?
ಹ್ಞೂ ಮಗನೇ, ನೀನು ಕರೆಕ್ಟಾಗೇ ಹೇಳಿದ್ಯಾ, ಕರೆಕ್ಟಾಗೇ ಹೇಳಿದ್ಯಾ. ಅವ್ರವ್ರ ಜಾಗದಾಗ ಅವ್ರವ್ರು ಇದ್ರೇನಲ್ಲ ಬೆಲೆ.
ಹ್ಞೂ ಪಾಪ, ದುಬ್ಬಿ ಅಲ್ಲೇ ಇಲ್ಲಿ ಆತಾ? ದುಡ್ಡು ಕೊಡು ಪಾಪ ನೀನು ದುಬ್ಬಿ ಕನ್ನಚ್ಚ ನಾಳೆ ಹೋದಾಗ.
ಆಯಿತು ಮಗನೇ, ಕೊಡ್ತೀನಿ. ನಿನ್ನ ಹತ್ರ ಏನೋ ಮಾತಾಡ್ಬೇಕಾಗಿತ್ತಲ್ಲ ರಘು. ಹ್ಞೂ ನಾಳೆ ಬರ್ತೀನಿ ಹೇಳಮ್ಮ, ತಾಡ್ಕೋಗಿ ಹೋಗಿ ಹೆಂಗೋ ತೋಟದಾಗಿತ್ತಿರಲ್ಲ, ಬರ್ತೀನಿ. ರಾಜು ಚಿಕ್ಕಪ್ಪ, ಏನು ಯೋಚನೆ ಮಾಡಬೇಡ, ಸುಮ್ಮನೆ ಅವ್ರ ಮನೆಗೆ ಅವ್ರು ಹೋಗ್ಲಿ, ಆಯ್ತಾ?
ದುಬ್ಬಿ, ನಿಮ್ಗೆ ಇತ್ತ ಇಲ್ಲ ಅನ್ನಡ ಹೇಳು.
ಬಡಂತಾಗಿ ಹೋಗೋದ್ ಬೇಡ ಅಲ್ಲ ತಮಾಷೆಮ್ಮ?
ಹ್ಞೂ ಲೇ ಹೇಳೇ, ನಿಂಗೆ ಇಷ್ಟ ಇಲ್ಲ ಅಂದರೆ ನೋಡು, ಏನೋ ಒಂದು ಬಾಧೆ ಬಿದ್ದು ಮಗುನ ಎತ್ಕೊಂಬತ್ತೀರಿ. ಆಮೇಲೆ ಬಲವಂತವಾಗಿ ಯಾಕೋತೀಯಮ್ಮ ಅವಳು ಹೇಳ್ದಂಗೆ? ಇಲ್ಲ ಕಾಮಾಕ್ಷಕ್ಕ, ಇಷ್ಟನೇ ನಂಕ, ನಾನು ಓದ್ತೀನಿ. ಏ ಹೋಗ್ಲಿ ಬಿಡತ್ಗೆ, ಅವಳ ಮನೆಗೆ ಅವಳು ನೆಮ್ಮದಿಗೆ ಇಟ್ಕೊಂಡ್ಲೆ. ಯಾವಾಗ ನಾನು ಹೋಗಿ ಮಾತಾಡ್ಸ್ಕೊಂಬರ್ತೀನಿ, ನೀನು ಹೋಗಿ ಅಂತೆ ಬಿಡು, ಅವಳ ಮನೆಗೆ ಅವಳು ಇರಲಿ. ಎಲ್ಲವನಂತೆ ಕಾಮಾಕ್ಷಕ್ಕ? ಏ ಅದ್ಯಾವುದೋ ಸ್ವಂತ ಊರಂತೆ. ಓ ಆ ಊರಾಗೆ ಅವನಂತ? ಹ್ಞೂ ತೆಳೆದ ನಿಂಕ? ಹ್ಞೂ ತೆಳೆದಕ್ಕೋ. ಅಮ್ಮ ಬೆಳಗ್ಗೆ ಬರ್ತೀನೆಲ್ಲ ರೆಡಿಯಾಗಿರಿ.
ನಾ ಚೆನ್ನಾಗಿ ದುಬ್ಬಿ, ನೀನ್ ನಗಿಲ್ಲ ಅನ್ನಿಡ ನೋಡು ಚೆನ್ನಾಗಿರಲ್ಲ. ಒಂದ್ ಮಗು ಬೇಡ ನಿಂಕ?
ಬೇಕು ಮಗು.
ಬೇಕನ್ನಿಡ ಎಲ್ಲ ಮರ್ತೋಬೇಕು ನೀನಾತ. ಆ? ನಿನ್ ಮಗು ನಿನ್ ಗಂಡ ಜೊತೆಗೆ ಚೆನ್ನಾಗಿರ್ಬೇಕು. ನಾಜಪ್ಪ ತಾತ ನೀನಾಕ ಉಂಚನ್ ತಿನ್ಬಿಟ್ಟ ಮಾತ ಅಂಗಿ ಕಲಿದ್ಯಾ? ಎಲ್ಲ ಚಡತದ ಚಮ್ಮ ಚಿಂಕಲ್ಲಿ ಹಿಡೀರು ನಾಜಪ್ಪ ತಾತ ನೀನು.
ಲೇ ಅವಳು ಹೇಳ್ತಾವಳಲ್ಲ ಬಿಡ. ಗುಬ್ಬಿ ನಿನ್ ಗುಬ್ಬಿ ಮಕ್ಕಷ್ಟು ಬೆಂಕಿಕ್ಕ. ನನ್ನ ಮಗಳು ಗಂಡ ಮನೆ ಕೊತ್ತಾಳ ಹೋಗು. ಓ ನೆಮ್ಮದಿಗೆ ಕಳ್ಸ್ಕೊಡು, ಹೀರೋಯಿನ್ ಸಾಕೋಗ ಕುಟ್ಕ ಇಕ್ಕೊಂಡು.
ಅದೇ ಅದೇ. ಹ್ಮ್ ಇವಾಗ ಚುಚ್ಚಿಳ ಅಜ್ಜಿ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾವಲ್ಲ. ಹ್ಮ್
ಇವಳೊಬ್ಳು ಗೌರ್ಮೆಂಟ್ ಕೆಲಸ ಅಲ್ಲೇ ಅದು ಗಾರ್ಮೆಂಟು.
ಹ್ಮ್ ಗೌರ್ಮೆಂಟ್.
ಅಮ್ಮ ಎಲ್ಲ ರೆಡಿ ಆಗಿರಿ, ಬೆಳಗ್ಗೆ ಬರ್ತೀನಿ.
ತಾಮಚಮ್ಮ.
ಹ್ಞೂ ಬರ್ತೀನಿ ನಡಿ ನಾಳೆ ಸಾಯಂಕಾಲ. ಓಹೋ ಇವ್ನು ನೋಡ ಮಕ್ಕಳು ನೀರು ತಿರ್ಸೋದು ಭಗವಂತ ನಮ್ಮಪ್ಪ. ಓಹೋ ನಿಲ್ಸು ನಿಲ್ಸು ಸಾಕು, ಏನೋ ಆಗಿದ್ದಾಗೋಯ್ತು. ಇದೇ ನಮ್ಮ ಅಣ್ಣ ಏನು ಮಾತಾಡ್ತೀರಾ ಹಂಗೆ ಕೂತ್ಬಿಟ್ಟವನೆ?
ಅಯ್ಯೋ ನಾನೇನು ಮಾತಾಡ್ಲಮ್ಮ, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಲ್ಲ, ಇನ್ನೇನು ಬಿಡು. ಲೇ ನಿಲ್ಸ, ಏನೋ ಆಗಿದ್ದಾಗೋಯ್ತು, ಇದಕ್ಕೆ ಅಳ್ತಾವ್ ನೀನು. ಅವ್ಳಿಗೆ ಅವಳ ಮನೆ ಅವಳು ಸೇರ್ಕೊಳ್ಳಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಮಗು ಆಗದಿರ್ತಿದ್ರೆ ಅದೊಂದು ಲೆಕ್ಕ ಇತ್ತು, ಮಗು ಆಗತ್ತೆ ಎಲ್ಲ ಅವನ ಪೋಲ್ಕಿಗ್ಲಿ ಅಂತೆ. ಹೋಗಿ ಅವ್ರ ಮನೆಗೆ ಅವ್ರ ನೆಮ್ಮದಿ ಇರ್ಕೊಳ್ಳಿ ಬಿಡ. ನೀನು ನಿಲ್ಸ ಕಣ್ಣೀರ.
ಮಗು ಬೇಕಾದ್ರೆ ಅವನಿಗೆ ಕೊಟ್ಬಿಟ್ರೆ ಇವಳು ಯಮ್ಮ ಇಲ್ಲೇ ಇರ್ಲಿ. ಅಂಗ ನೋಡಿಲ್ಲ ಅಕ್ಕ, ಹಾಕತ್ಕೆ ಹಿಂದ್ಗಡೆಯಿಂದ ತಲೆಗೆ ಸರಿಯಾಗಿ ಹೇಳ್ತೀನಿ. ಏ ಬಾರೆ ಲೇ ಯಮ್ಮ ಬಟ್ಟೆಗೆಲ್ಲ ಇಕ್ಕ ಬಾ. ಅಯ್ಯೋ ಎಲ್ಲ ತಿಳಿದ್ಬಿಟ್ಟು ಇವರೆಲ್ಲಿ ನನ್ನನ್ನು ಊರ್ಗೆ ಹೋಗು ಅಂತ ಅಂದ್ಬಿಟ್ಟಾರೋ ಅಂತ ಇಷ್ಟು ದಿನದಿಂದ ದಿಗ್ಲಿಕ್ಕೊಂಡಿದ್ನೆ. ಹೇಳೋಣ ಕೊಳ್ಳಿ ಬಿಡು, ನಮ್ಮ ಅತ್ತಿಗೆ ಊರ್ಗೆ ಹೋಗೋದು ಬೇಡ ಅಂದ. ಹ್ಞೂ ಇವಾಗ ಒಂಥರ ಸಮಾಧಾನ ನಂಗೆ. ನನ್ನ ಮಗಳು ಅವಳ ಮನೆ ಅವಳು ಸೇರ್ಕೊಂಡ್ಲು, ನನ್ನ ಮನೆ ನಾನು ಸೇರ್ಕೊಂಡಿದ್ದೀನಿ ಬಿಡು. ಅಯ್ಯೋ ನಮ್ಮ ಅತ್ತಿಗೆ ನೋಡಮ್ಮ, ನಮ್ಮ ಅಮ್ಮನಿದ್ದಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊಂತಾರಿಲ್ಲ, ಹೆಂಗೆ ನೋಡ್ಕೊಂತಾಳೆ ನೋಡ ನಮ್ಮ ಅತ್ತಿಗೆ. ಲೇ ಬಾರೆ ಬಿರಿ, ನಂಗೆ ಅಡಿಗೆ ಮಾಡೋಣ. ವಾ ಬನ್ನಿ ಬನ್ನಿ. ಅಣ್ಣ ಅಣ್ಣ
ಲೇ ಮುಚ್ಚಲೇ ಮುಚ್ಚ ಬಾಯಿ. ಏನು ಇಪ್ಪತ್ತಾರು ಜನ ಯಾರ ಜೊತೆಗೆ ನ್ಯಾಯವಾಗಿ ಸಂಸಾರ ಮಾಡಿದ್ಯಾ? ಇವಾಗ ಊನಾಗಿರೋದಕ್ಕೆ ಇವಳು ಇಟ್ಕೊಂಡಿದ್ಯಾ? ಅದಕ್ಕಿನ್ನ ಶಿಕ್ ವಯಸ್ಸು ಎಲ್ಲ ಹೋಗಿ ಬದ್ಕೊಂಡು ಜೀವನ ಮಾಡಿ, ಬಾಯಿ ಮುಚ್ಚ.
ಅಯ್ಯೋ ಇವ್ರು ಬಾಸ್ಕುಲ ಎಲ್ಲರೂ ಸೇರ್ಬಿಟ್ಟು ಅವಳು ನೋಡಿಸ್ತವ್ರಲ್ಲಪ್ಪ, ಎಷ್ಟೋ ನೆಮ್ಮದಿ ಆಗಿದ್ನೆ. ಲೆಕ್ಕಮ್ಮ ಮಗು ಪೌಡ್ರು ಅದು ಇದು ಟಾನಿಕು ಮಾತ್ರೆ ಲೆಕ್ಕ.
ಲೈಟ್ಗಳೆಲ್ಲ ಚೆನ್ನಾಗಿ ಹಾಕ್ಬಿಟ್ಟವ್ರೆ. ಹಾಂ ಹ್ಞೂ ಇದೊಂದು ಬಾಗಿಲು ಚೆನ್ನಾಗಿ ಅದ ಬಿಡು. ವರಂಡ ಎಲ್ಲ ಚೆನ್ನಾಗಿ ಮಾಡವ್ರೆ. ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ. ಹಾಂ ನಮ್ಮ ಜೀವನ ಎಂಥ ಕೆಲಸ ಆಗೋಯ್ತು. ಗೃಹ ಪ್ರವೇಶ ಮಾಡೋಕ್ಕೂ ನನ್ನ ಹತ್ರ ದುಡ್ಡಿಲ್ದಂಗೆ ಆಗೋಯ್ತಲ್ಲ. ಯಾರ ಹತ್ರ ಕೇಳೋದು? ಒಂದು ಎರಡು ಲಕ್ಷ ನನ್ನ ಕೊಟ್ಬಿಟ್ರೆ ಏನು ನಾ ಬೆಳೆ ಹಾಕಿ ಎರಡು ಲಕ್ಷ ಕೊಟ್ಬಿಡ್ತೀನಿ. ಯಾರ ಹತ್ರ ಸಾಲ ಕೇಳೋದು? ಹಾಂ ಪಂಡಿತ್ರ ಹತ್ರ ಕೇಳೋಣ ಒಂದೆರಡು ಲಕ್ಷ ದುಡ್ಡು, ಮನೆ ಗೃಹ ಪ್ರವೇಶ ಮಾಡಿಬಿಟ್ಟು ಆಮೇಲೆ ಕೊಡ್ತೀನಿ ಅಂತ ಹೇಳ. ಅಯ್ಯೋ ಪಾಪ, ಪಂಡಿತರ ಹತ್ರ ಎಲ್ಲಿ ಬಂತು ಅಷ್ಟೊಂದು ದುಡ್ಡು? ಎಂಥ ಕೆಲಸ ಆಗೋಯ್ತು. ಆ ಮನೆಗೂ ಇದ್ದಿದ್ದು ಬದ್ದಿದ್ದು ದುಡ್ಡೆಲ್ಲ ಬಾಚ್ಕೊಂಡು ಹೋದ್ನಿ, ಇಲ್ಲಿ ಇದ್ದಿದ್ದು ದುಡ್ಡೆಲ್ಲ ಬಾಚ್ಕೊಂಡು ಹೋದ್ನಿ. ಎಂಥ ಕೆಲಸ ಆಗೋಯ್ತು ನೋಡು.
ಅಣ್ಣ.
ರಾಮು, ಏನಪ್ಪ ಇನ್ನೂ ಮಲ್ಕೊಂಡಿಲ್ಲ?
ಇಲ್ಲ ಅಣ್ಣ, ಮಕನಿಲ್ಲ, ಬಾ ಮಕನಣ್ಣ.
ನೀನು ಮಲ್ಕೊಂಡು ನಡಪ್ಪ, ಮಲ್ಕೊಂತೀನಿ ನಾನು, ನಡಿ.
ಅಣ್ಣ, ಏನು ಯೋಚನೆ ಮಾತಾಡ್ಯಾನ ನೀನು ನನ್ನ ಹತ್ರ ಹೇಳಲ್ಲ?
ನಿನಗೆ ತಿಳಿದಿದ್ದು ಏನಾಯ್ತಪ್ಪ, ದುಡ್ಡೆಲ್ಲ ಖಾಲಿ ಆಗೋಯ್ತಪ್ಪ. ಇವಾಗ ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ಏನು ಮಾಡಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ಮನೆಯೆಲ್ಲ ರೆಡಿ ಆಯಿತು, ಗೃಹ ಪ್ರವೇಶಕ್ಕೆ ಕೂಡ ನನ್ನ ಹತ್ರ ಒಂದು ಐದು ಸಾವಿರ ಕೂಡ ಇಲ್ದಂಗೆ ಆಗೋಯ್ತು.
ಅದು ಹತ್ತೊಂದು ಮಳೆಯಲ್ಲಿ ತಕೊಳ್ಳೋದು ಬೇರೆ ಅನ್ಸುತ್ತಲ್ಲ ಅಣ್ಣ?
ಇಲ್ಲಪ್ಪ, ಇಲ್ಲ ಇಲ್ಲ, ನನ್ಗೆ ಅಲ್ಲಿ ಬಂಡವಾಳ ಹಾಕಿರೋದೇನೋ ಬೇಜಾರು ಅನಿಸ್ತಾ ಇಲ್ಲ. ಯಾಕಂತಂದರೆ ಇವಾಗ ಯಾರು ತೋಟಗಳಾಗ ಮೈ ಬಗ್ಸಿ ಕೆಲಸ ಮಾಡ್ತಾ ಇಲ್ಲಪ್ಪ, ಮಾಡ್ತಾ ಇಲ್ಲ, ಎಲ್ಲ ಶೋಕಿ ಕಲ್ಕೊಂಬಿಟ್ಟವ್ರೆ. ಆದರೂ ಬಾಡಿಗೆ ಬಂದಿದ್ರಾಗ ಜೀವನ ಮಾಡಲಿ, ನಾನು ಸತ್ತೋದ್ರು ಅವ್ರು ನನ್ನನ್ನು ತಿಳ್ಕೊಬೇಕು, ನಮ್ಮಪ್ಪನ ಅಷ್ಟೇ ಅಷ್ಟೇ ನಮ್ಗೆ ಆಧಾರ ಮಾಡಿಕ್ಬಿಟ್ಟು ಹೋದ್ನು ಅಂತ. ಹ್ಞೂ, ಅಷ್ಟೆಲ್ಲ ಇದ್ಕೊಂಡು ನಮ್ಮಪ್ಪ ನಮ್ಗೇನು ಮಾಡಿಲ್ಲ ಅಂತ ಅವ್ರು ಬೈಕೊಂಡು ಕುಡ್ದು ನನ್ನನ್ನು. ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡಿದ್ದಪ್ಪ. ನಮ್ಮಪ್ಪನ ನಂಬಿದಕ್ಕ ನಮ್ಮ ನಡುನೀರಾಗ ಕೈ ಬಿಡಿಲ್ಲ ಅಂತ ನನ್ನ ಮಕ್ಕಳ ಮನ್ಸಿಗೆ ಸಮಾಧಾನ ಮಾಡ್ಕೊಬೇಕು. ನನ್ನಿಂದ ಅವ್ರಿಗೆ ಯಾವತ್ತೂ ತೊಂದರೆ ಆಗ್ಬಾರ್ದಪ್ಪ. ಅದಕ್ಕೆ ಎಲ್ಲ ಇಷ್ಟೆಲ್ಲ ಒದ್ಲಾಡ್ತಾ ಇರೋದು ನಾನು. ನನ್ನ ಮಕ್ಳಿಗೆ ಮಾತ್ರ ಮೋಸ ಮಾಡಲ್ಲಪ್ಪ, ಮೋಸ ಮಾಡಲ್ಲ. ಮುಂದೆ ಮುಂದೆ ಇನ್ನೂ ಅವೆಲ್ಲ ರೇಟುಗಳು ಜಾಸ್ತಿ ಆಗ್ತಾವಪ್ಪ ಜಾಗಗಳು. ಇವಾಗ ಇಷ್ಟು ಕಮ್ಮಿ ಐತೆ, ಮುಂದೆ ಮುಂದೆ ಇನ್ನೂ ರೇಟುಗಳು ಜಾಸ್ತಿ ಆಗ್ತವೆ. ಅದಕ್ಕೋಸ್ಕರ ಅಲ್ಲ ನಾನು ಇವಾಗ ತಗೊಂಬಿಟ್ಟಿದ್ವಾ. ಹೆಂಗೋ ಅದೆಲ್ಲ ಒಂದು ಹಂತಕ್ಕೆ ಬಂದೋಯ್ತು ಬಿಡು, ಆಗೋಯ್ತು. ಇನ್ನು ಅದ್ರದ್ದು ತಂಟೆ ಏನಿಲ್ಲ. ತಿಂಗ್ಳು ತಿಂಗಳು ಹೋಗಿ ಯಾರನ ಒಬ್ರು ಹೋಗಿ ಬಾಡಿಗೆಗಳು ಇಸ್ಕೊಂಬಂದ್ಬಿಟ್ರೆ ಅಷ್ಟೇ ಸಾಕು. ರಿಜಿಸ್ಟ್ರು ಎಲ್ಲ ಮುಗಿಸ್ಬಿಟ್ಟಿದ್ದೀನಪ್ಪ, ಇನ್ನೇನು ಇಲ್ಲ. ಅದು ಇವಾಗ ನನ್ನ ಕೈಯಾಗ ಒಂದು ರೂಪಾಯಿ ಕಾಸಿಲ್ಲಪ್ಪ, ನಾನು ಏನು ಮಾಡೋದು? ಮನೆಗೆ ಇದ್ದಿದ್ದು ಬದ್ದಿದ್ದು ಒಡವೆ ವಸ್ತು ಎಲ್ಲ ತಗೊಂಡೋಗಿ ಮಾರ್ಬಿಟ್ಟು ದುಡ್ಡು ಎತ್ಕೊಂಬಂದ್ಬಿಟ್ಟು ತಗೊಂಡ್ಬಿಟ್ನಿ. ಇವಾಗ ಏನು ಮಾಡಬೇಕು ನಂಗೆ ಅದಕ್ಕೆ ತೋರಿಸ್ತಾ ಇಲ್ಲ. ಯಾರ ಹತ್ರ ಸಾಲ ಕೇಳಬೇಕು ಅನ್ನೋದೇ ತಿಳಿತಾ ಇಲ್ಲಲ್ಲಪ್ಪ.
ಅಣ್ಣ, ಹೇಳ ಅಣ್ಣ, ಒಂದು ಅಷ್ಟೇ ಮರಣ ಬಾನ, ನೀನು ಹಿಂಗಾಗಿದ್ರೆ ಏನ್ ಮಾಡೋದಣ್ಣ?
ನಮ್ಮೂರಾಗ ಸಾಲ ಯಾರ ಹತ್ರ ಕೇಳೋದಪ್ಪ? ಆ ಮನೆಗೂ ಇದ್ದಿದ್ದು ಬದ್ದಿದ್ದು ದುಡ್ಡೆಲ್ಲ ಎತ್ಕೊಂಬಂದ್ಬಿಟ್ಟೆ. ರಘು ಹತ್ರ ಹೆಂಗೆ ಕೇಳೋದು ನಾನು, ದುಡ್ಡು ಕೊಡಪ್ಪ ನನ್ನ ಮನೆ ಗೃಹ ಪ್ರವೇಶ ಮಾಡಬೇಕು ಅಂತ. ಮನ್ಸಿಗೆ ಬೇಜಾರಾಗ್ತದಲ್ಲಪ್ಪ.
ಅಣ್ಣ, ಅದು ತೆಳ ಒಂದು ಅಷ್ಟೇ ಮರಣ ಬಾನ, ನೀನ್ ಬೇಜಾರ್ ಮಾಡ್ಕೊಂಬರ ಬಾ.
ಮುಂದುವರಿಯುವುದು.